ದಿಗ್ಗಜರಿಗೆಲ್ಲ ನಮಸ್ಕಾರ. ಯಾಕೆ ಈ ಪದ ತೆಗಿತಿದ್ದೀನಿ ಅಂದರೆ, ಬೇಬಿ ಸ್ಟೆಪ್ ನಮ್ಮ ಚಾನಲ್ದು newsonewsu ಅದು 8 ತಿಂಗಳ ಕೂಸು. ಸೊ ಹಾಗಾಗಿ ನಿಮ್ಮೆಲ್ಲರ ಮುಂದೆ ನಾನಿನ್ನು ಪುಟ್ಟಾಣಿ ಹೆಜ್ಜೆ ಇಡ್ತಿರೋನು. ಆದರೆ ಮಾಧ್ಯಮದಲ್ಲಿ 25 ವರ್ಷ ಕಳೆದಾಗ ಅದು ರೇಡಿಯೋ, ಭಾರತಕ್ಕೆ ಮೊದಲು FM radio ಬಂದಾಗ ಮೊದಲನೇ ಬ್ಯಾಚಲ್ಲಿ ಒಳಗೆ ಬಂದವನು ನಾನು ಇಡೀ ಇಂಡಿಯಾಗೆ. ಅಲ್ಲಿಂದ ಆ ಜರ್ನಿ ಏನಿದೆ ಅದು ಟೆಲಿವಿಷನ್ನು, ನ್ಯೂಸು ಮತ್ತು ಪತ್ರಿಕೆ ಪ್ಲಸ್ ಈಗ ಡಿಜಿಟಲ್ ಪ್ಲ್ಯಾಟ್ಫಾರ್ಮು ಕಲಿತಾ ಹೋಗ್ತಿದ್ದೀವಿ. ಅದು ಹೊರಗಡೆ ತುಂಬ ಚೆನ್ನಾಗಿ ಹಾಕಿದ್ದಾರೆ ಶಿವು. 9 to 5 JOB ಅಲ್ಲ ನಮ್ಮದು, because ನಾವು ಕಲಿತಾ ಇದ್ದೀವಿ, ಕ್ವಶನ್ ಮಾಡ್ತಾ ಇದ್ದೀವಿ, ಅದು ಜರ್ನಲಿಸಮ್ ಅವರೆಲ್ಲ ಕೆಲಸ ಅಂತ. ಸೊ ಹಾಗಾಗಿ ಅದೊಂದು ಒಂದು ದೊಡ್ಡ ಉದ್ದೇಶ ಅದು. ಸೊ ಶಿವು ಮತ್ತು ಅವರ ಇಡೀ ಬಳಗದವರಿಗೆ 8ನೇ ವರ್ಷದ ಶುಭಾಶಯಗಳು. ಹೋಲ್ ಟೀಮ್ ಕರ್ನಾಟಕ ಟಿವಿಗೆ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತಾ ಇದ್ದೀನಿ. ನಾವು ಒಂದ್ಸರಿ ಕಾರ್ಲ್ಲಿ ಹೋಗ್ಬೇಕಾದ್ರೆ ಒಂದು ಹಾಡು ಕೇಳ್ತಾ ಇದ್ದೆ, ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೀತಿ ಪ್ರೇಮ ಎಲ್ಲ ಶಾಶ್ವತ ಅಂತ. ಸುಮ್ಮನೆ ಕಾಮಿಕಲ್ ಆಗಿ ನಾನು ಅದೊಂದು ಯೋಚನೆ ಮಾಡ್ತಿರ್ಬೇಕಾದ್ರೆ ಬಳಸ್ಕೊಂಡೆ, ಅದನ್ನು ಹಾಡು ಬಿಟ್ಟೆ ಹಾಗೆ. ಆಮೇಲೆ ಅನಿಸ್ತು ನಿಜ ಅಲ್ವಾ ಅಂತ. ಯುಗ ಯುಗಗಳೇ ಸಾಗಲಿ ನಮ್ಮ ಕಂಟೆಂಟ್ ಯಾವತ್ತೂ ಶಾಶ್ವತ ಅನ್ನೋದು digitalmedia ಪ್ಲ್ಯಾಟ್ಫಾರ್ಮ್ ಬಂದಮೇಲೆ ಅದು ನಾನು ಅನ್ಕೊಳ್ಳೋಕೆ ಶುರು ಮಾಡಿದೆ. ಕೃತಯುಗದಲ್ಲಿ ಹಿರಣ್ಯಕಶಿಪು, ತ್ರೇತಾಯುಗದಲ್ಲಿ ಶ್ರೀರಾಮ, ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ, ಕಲಿಯುಗ ಅಂತ ಮಾತಾಡ್ತೀವಿ ನಾವು. ಅದಕ್ಕೊಂದು ಆಲ್ಟರ್ನೇಟಿವ್ ಯುಗ ಕೊಡೋದಾದರೆ ಅದು ಡಿಜಿಟಲ್ ಯುಗ ಅಂತಲೇ ಈ ಯುಗವನ್ನು ಕರೆದ್ರೆ ಅದರಲ್ಲಿ ಯಾವುದೂ ತಪ್ಪಿಲ್ಲ ಅಂತ ಅನಿಸುತ್ತೆ. Because ಇದು ತುಂಬ ಎಲ್ಲ ಯುಗಗಳಿಗಿಂತಲೂ ಅತ್ಯಂತ ದೊಡ್ಡ ಯುಗ ಆಗುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅನಿಸುತ್ತೆ. Because ಆ ಟ್ರೆಂಡು ಮತ್ತು ಅದಕ್ಕೆ ಒಗ್ಗಿಕೊಳ್ಳುವ ಬಗೆ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಬರ್ತಾ ಇದೆ ಅಂತ. ಭಾರತದ ಜನಸಂಖ್ಯೆಯಲ್ಲಿ ನಮಗೆ ಗೊತ್ತಿರೋ ಹಾಗೆ 65%ಕ್ಕೂ ಹೆಚ್ಚು ಯುವಕರಿರೋದ್ರಿಂದ ಮತ್ತು ಅದರ ಮಿಕ್ಕಿರುವ 35% ಯುವ ಮನಸ್ಥಿತಿಗೆ ಬರುತ್ತಿರುವುದರಿಂದ, ಸೊ ಓವರಾಲ್ ಪಿಕ್ಚರ್ ತೆಗೆದುಕೊಂಡಾಗ ಡಿಜಿಟಲಿ ನಾವೆಲ್ಲರೂ ಕೂಡ ಒಗ್ಗಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತೇವೆ. ಕೆಲವ್ರಿಗೆ ಅದು ಅಡಿಕ್ಷನ್, ಕೆಲವ್ರಿಗೆ ನಾವು ಟ್ರೆಂಡ್ ಜೊತೆ ಇರಬೇಕು ಅಂತ. ನಮ್ಮಪ್ಪ ಅಮ್ಮ, ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಎಲ್ಲ ನಾವು ಯಾಕೆ ನೋಡಬಾರ್ದು, ಟ್ರೆಂಡ್ ಜೊತೆ ಇರಬೇಕು ಅಂತ ಅವರು ಮನಸ್ಸು ಮಾಡ್ತಿದ್ದಾರೆ. ಯಂಗರ್ ಜನ್ರೇಷನ್ ಅದ್ರ ಕಡೆ ಮೂವ್ ಆಗ್ತಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಒಂದೊಳ್ಳೆ ರಸ್ತೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ನನಗೆ ಯಾವಾಗಲೂ ಅನಿಸುತ್ತೆ. So we are on right path. But ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಆದಂಥ ಆಲೋಚನೆ, ಕ್ರಿಯಾಶೀಲ ಶಕ್ತಿ ಇರೋದ್ರಿಂದ ಮತ್ತು ಅವ್ರದ್ದೇ ಆದಂಥ ತನವನ್ನು ತೋರಿಸುವಂಥ ಆಲೋಚನೆ ಇರೋದ್ರಿಂದ ನಾವೆಲ್ಲರೂ ಕೂಡ ಬೇರೆ ಬೇರೆ ಕಡೆ ಈ ಡಿಜಿಟಲ್ ಮಾಧ್ಯಮದಲ್ಲಿ ಫೋಕಸ್ ಆಗಿ ನಮ್ಮ ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಹಲವಾರು ರೀತಿಯ ಪ್ರೇರಣೆಗಳು ಪ್ರತಿಯೊಬ್ಬರಿಗೂ ಇರುತ್ತೆ. ಎಸ್ಪೆಷಲಿ ಜರ್ನಲಿಸಮಲ್ಲಿ ಇರೋರಿಗೆ, ಜರ್ನಲಿಸ್ಟ್ ಆಗಿದ್ದವ್ರಿಗೆ ಒಂದು ವೈಕೇರಿಯಸ್ ಪ್ಲೆಷರ್ ಸಿಗಬೇಕು. ಇಂಗ್ಲೀಷಲ್ಲಿ ಕರಿತೀವಿ ನಾವು, ಏನೋ ಒಂದನ್ನು ತಗೊಂಡು ಅದನ್ನು ಹಾಕಿ ಅದರಿಂದ ಒಂದು ಸಕ್ಸಸ್ ಸಿಗುತ್ತಲ್ಲ, ಆ ಖುಷಿ, ಆ ಒಂದು ಸಂತೋಷ ಇನ್ನು ಎಲ್ಲೂ ಯಾವ ಪ್ಲ್ಯಾಟ್ಫಾರ್ಮಲ್ಲೂ ಯಾರು ಕೊಡೋಕೆ ಸಾಧ್ಯನೇ ಇಲ್ಲ ಜರ್ನಲಿಸ್ಟ್ಗಳಿಗೆ. ಆ ಥರ ಸಕ್ಸಸ್ ಸಿಕ್ಕಿದಾಗ ಪ್ರತಿಯೊಬ್ಬರು ಕೂಡ ಜರ್ನಲಿಸಮಲ್ಲಿರೋರು ಅನುಭವಿಸೋಕೆ ಇಷ್ಟಪಡ್ತೀವಿ. ಸೊ ಹಾಗಾಗಿ ಆ ಥರ ಮನಸ್ಥಿತಿಯರೆಲ್ಲರೂ ಕೂಡ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಇವತ್ತು ಸೇರಿರೋದು ಮತ್ತು ಅದಕ್ಕೆ ಕಾರಣಕರ್ತರಾದ ಶಿವು ಮತ್ತು ಎಲ್ಲ ಹಿರಿಯರಿಗೆ, ದಿಗ್ಗಜರಿಗೆ ಇವತ್ತು ಅವ್ರನ್ನೆಲ್ಲ ಭೇಟಿ ಮಾಡಿದ್ದು ನನಗೆ ಬಹಳ ಖುಷಿ. Because ನಮ್ಮ ಸಂಸ್ಥೆ ಶುರುವಾದ ಮೇಲೆ ಇವತ್ತೇ ನಾನು ಎಲ್ಲರ ಜೊತೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಸಿಕ್ಕಿರೋದು. Thank you Shivu and thank you ಎಲ್ಲ ಆತ್ಮೀಯರಿಗೆ, ಹಿರಿಯರಿಗೆ ಮತ್ತು ಎಲ್ಲ ಸಹೋದ್ಯೋಗಿಗಳಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. Thank you ಮತ್ತೊಮ್ಮೆ. ಮತ್ತೆ ಮತ್ತೆ ಸಿಗುವಂಥ ಅವಕಾಶ ಆಗಲಿ, ಮಾತಾಡುವ ಮತ್ತು ಥಾಟ್ ಎಕ್ಸ್ಚೇಂಜ್ಗಳನ್ನು ಮಾಡ್ಕೊಳ್ಳುವಂಥ ಸಂದರ್ಭ ಸಿಗಲಿ ಅಂತ ನಾನಂತೂ ಹಾರೈಸ್ತೀನಿ. Thank you ಎಲ್ಲರಿಗೂ.